Hi all, very good evening. Welcome back to Chaitra's kitchen. So ಈಗ ಮಳೇಲಿ ಏನಾದ್ರು ಬಿಸಿ ಬಿಸಿಯಾಗಿ ಗರ್ಗರಿಯಾಗಿ ತಿನ್ನಬೇಕು ಅನಿಸುತ್ತೆ ಎಲ್ಲರಿಗೂ. ಸೊ ಅದಕ್ಕೋಸ್ಕರ ಮನೇಲೆಲ್ಲ ಕೇಳ್ತಾಯಿದ್ರು ಅಂದ್ಬಿಟ್ಟು ಆಂಬಡೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ನೆನೆ ಹಾಕಿದ್ದೆ ಕಡಲೆಬೇಳೆ. ಕಡಲೆಬೇಳೆ ಎಲ್ಲ ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡು, ಸೊ ಅದೊಂದು ಮಿಸ್ ಆಯಿತು ನಿಮಗೆ ತೋರ್ಸೋದು. ನಾನು ಗ್ರೈಂಡ್ ಮಾಡಿದ್ದು, ನಮ್ಮಮ್ಮ ಗ್ರೈಂಡ್ ಮಾಡಿಬಿಟ್ಟಿದ್ರು ಅಷ್ಟೊತ್ತಿಗೆ. ಸೊ ಅದಕ್ಕೆ ಈರುಳ್ಳಿ ಹಾಕಿ ಮಾಡೋಣ ಅಂತ ಇವತ್ತು. ಸೊ ಹಬ್ಬಗಳಲ್ಲಿ ಹೆಂಗೂ ಸಾಮಾನ್ಯ ಆಂಬಡೆ ಮಾಡಿದಾಗೆಲ್ಲ ಈರುಳ್ಳಿ ಯೂಸ್ ಮಾಡಲ್ಲ. ಇವತ್ತೇನು ಹಬ್ಬ ಇರಲಿಲ್ವಲ್ಲ, ಸೊ ಅದಕ್ಕೆ ಈರುಳ್ಳಿ ಹಾಕಿ ಮಾಡೋಣ ಅಂತ ಹೇಳ್ತಿದ್ರು ನನ್ನ ಹಸ್ಬೆಂಡು. ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಕ್ಲೀನಾಗಿ ಹೆಚ್ಚಿ ಮಸಾಲೆಗೆ 2 ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ ನಾನು. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು, ಒಂಚೂರು ಜೀರಿಗೆ ಮತ್ತು ಕ್ರಿಸ್ಪಾಗಿ ಬರಲಿ ಅಂತ ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ಯೂಸ್ ಮಾಡಿದ್ದೀನಿ. ಮತ್ತು ಈರುಳ್ಳಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಇದು ಈರುಳ್ಳಿ ಹಾಕಿರೋದು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊತಿದ್ದೀನಿ ಒಂದು ಕಡಾಯಿಗೆ. ಇವಾಗ ಹೆಂಗೋ ಅವರೆಕಾಳು ಸೀಸನ್ ಅಲ್ವಾ ಅಂದ್ಬಿಟ್ಟು ಅವರೆಕಾಳು ಹಾಕಿ ಆಂಬೊಡೆ ಮಾಡೋಣ ಅಂದ್ಬಿಟ್ಟು ಇದಕ್ಕೆ ಬೇಳೆ ನೆನೆಸಿದ್ವಿ. ಸೊ ಅದೆಲ್ಲ ಹಿದುಕಿ ಒಂದು 5-10 ನಿಮಿಷ ಬೇಯಿಸಿದ್ದೀನಿ. ಸೊ ಈಗ ಎಣ್ಣೆ ಕಾದಿದೆ, ಒಂದೊಂದೇ ಕ್ಲೀನಾಗಿ ತಟ್ಟಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊತಾ ಇರೋದು. ಇಲ್ಲಿ ಎರಡೂ ಹಾಕ್ತಾಯಿದ್ದೀನಿ, ಈರುಳ್ಳಿದು ಮತ್ತು ಅವರೆಬೇಳೆದು ಎರಡೂ. ಇದು ಅವರೆಬೇಳೆ ಹಾಕಿರೋದು. ಇದಾಗಿದೆ, ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಸಂಜೆ ಮಾಡಿದ್ದಲ್ವ, ಅದಕ್ಕೆ ಟೀ ಜೊತೆಗೆ ಆಂಬಡೆ ಕೊಡ್ತಾಯಿದ್ದೆ. ರೆಡಿ ಟು ಸರ್ವ್ ಗರಿಗರಿಯಾದ ಅವರೆಬೇಳೆ ಆಂಬಡೆ ವಿತ್ ಟೀ. ಸೊ ಹಾಗೆ ನೈಟ್ ಡಿನ್ನರ್ಗೂ ಪ್ರಿಪೇರ್ ಮಾಡ್ಕೊತಿದ್ದೆ ಒಂದು ಕಡೆ. ಸೊ ಸಿಂಪಲ್ಲಾಗಿ ಈರುಳ್ಳಿ ಚಿತ್ರಾನ್ನ ಮಾಡಿಬಿಡೋಣ, ಈವ್ನಿಂಗ್ ಇದು ಆಂಬಡೆ ಎಲ್ಲ ತಿಂದು ಹೆವಿಯಾಗಿತ್ತು ಅಂದ್ಬಿಟ್ಟು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಶುಂಠಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಕಡೆ ಅನ್ನ ಕೂಗಿಸ್ಕೊಂಡಿದ್ದೆ.
ಸೊ ಚಿತ್ರಾನ್ನನೂ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೇಮ್ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರೋ ಸೇಮ್ ಅದೇ ರೀತಿ ಚಿತ್ರಾನ್ನ, ಈರುಳ್ಳಿ ಚಿತ್ರಾನ್ನ ಒಂಥರ ಕಂಫರ್ಟ್ ಫುಡ್ ಅಂತಲೇ ಹೇಳ್ಬೋದು ಇದು. ಕ್ವಿಕ್ಕಾಗಿ ಬೇಗ ಬೆಳಗ್ಗೆ ಎದ್ದ ತಕ್ಷಣ ಏನೂ ಇಲ್ಲಪ್ಪ ಅಂದರೆ ಈರುಳ್ಳಿ ಅಂತೂ ಇದ್ದೇ ಇರುತ್ತೆ ಮನೇಲಿ. ಸೊ ಅದಕ್ಕೆ ಬೇಗ ಮಾಡಿಬಿಡ್ಬೋದು, ಮಕ್ಳಿಗಾಗಲಿ ಲಂಚ್ ಬಾಕ್ಸ್ಗಾಗಲಿ ಬ್ರೇಕ್ಫಾಸ್ಟ್ಗಾಗಲಿ. ನನಗಂತೂ ಈರುಳ್ಳಿ ಚಿತ್ರಾನ್ನ ಫೇವ್ರೇಟ್. ಚಿತ್ರಾನ್ನ ಅಂದರೆ ಎಲ್ಲ ಫೇವ್ರೇಟೇ ನನಗೆ. ನಿಮಗೂ ಯಾರಿಗಾದರೂ ಫೇವ್ರೇಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂಚೂರು ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಅಂತ ಅಂತಾರೆ. ಇದು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲಾಂದ್ರೆ ಒಂಥರ ಬಾಯಿಗೆ ಕಚ ಕಚ ಅಂತ ಸಿಗುತ್ತೆ. ಇದು ಆಲ್ಮೋಸ್ಟ್ ಫ್ರೈ ಆಗಿದೆ ಇವಾಗ. ಸೊ ಈಗ ಕುಕ್ಕರು ಕೂಲಾಗಿದೆ. ಇದು ಅನ್ನ ತೆಗೆದು ಒಂದು ಸ್ವಲ್ಪ ಆರಕ್ಕೆ ಇಟ್ಕೊಂಡು ಉದುರುದ್ರಾಗಿದ್ದರೆ ಚೆನ್ನಾಗಿರುತ್ತೆ ಚಿತ್ರಾನ್ನ. ಇದು ಆಲ್ಮೋಸ್ಟ್ ಆಗಿದೆ. ಈಗ ಒಂದು ಕಡೆ ಅನ್ನ ಆರಕ್ಕೆ ಇಟ್ಕೊತಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ನನ್ನ ಚಾನಲ್ ಯಾರೇನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಎಲ್ಲರೂ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಮತ್ತು ಕನ್ನಡ ಬಳಸಿ. ಜೈ ಶ್ರೀರಾಮ್. ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ಲಾಗಿ ಆಂಬೊಡೆ ಮತ್ತು ಡಿನ್ನರ್ಗೆ chitranna. Thank you for watching. Bye.